ನಮಸ್ಕಾರ ವೀಕ್ಷಕರೇ, ಲೋಕ್ ಜನಶಕ್ತಿ ಪಾರ್ಟಿಯ ಚಿರಾಗ್ ಪಾಸ್ವಾನ್ ರವರ ನೇತೃತ್ವದಲ್ಲಿ ಬಿಹಾರದಲ್ಲಿ ಐದಕ್ಕೈದು ಸ್ಥಾನವನ್ನ ಪಡೆದುಕೊಂಡು, ಇದರ ಹಿನ್ನೆಲೆಯಲ್ಲಿ ಕರ್ನಾಟಕದ ರಾಜ್ಯಾಧ್ಯಕ್ಷರಾದ ಎಂ ಎಸ್ ಜಗನ್ನಾಥ್ ರವರ ನೇತೃತ್ವದಲ್ಲಿ ವಿಜಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು.
ನಾವು ಮೂವತ್ತು ಇಪ್ಪತ್ತೈದು ವರ್ಷದಿಂದ ದುಡಿತಾ ಇದ್ದೀವಿ. ನಮ್ಮ ಪಾರ್ಟಿ ಬೆಳಿಬೇಕು, ಬರಬೇಕು. ನಮ್ಮ ಕರ್ನಾಟಕ ಸ್ಟೇಟ್ಗೆ ನಮ್ಮ ಸಾಹೇಬರು ಆಲ್ ಇಂಡಿಯಾ ಪಾರ್ಟಿ ಎಲ್ಲಿ ಇವರು ರಾಮದಾಸ್ ಪಾಸ್ವಾನ್ಜಿ ತುಂಬ ಎಸ್ ಸಿ ಎಸ್ ಟಿಗೆ ತುಂಬ ಇದು ಮಾಡ್ತಾಯಿದ್ದಾರೆ ಕರ್ನಾಟಕಕ್ಕೆ. ನಮ್ಮ ಪರವಾಗಿ ನಮ್ಮ ನಮ್ಮ ಬ ಕರ್ನಾಟಕ ಬಂದರೆ ನಮ್ಮ ಬಿಟ್ಟು ಬೇರೆ ಎಲ್ಲಿ ನಾವು ಹೋಗಲ್ಲ, ಅವ್ರು ಬಿಟ್ಟು ನಾವು ಹೋಗಲ್ಲ. ಮೂವತ್ತು ವರ್ಷ ಇದೇ ಪಾರ್ಟಿನಲ್ಲಿ ನಾವು ಬೆಳೀತಾ ಇದ್ದೀವಿ. ಕೋಲಾರ ಡಿಸ್ಟ್ರಿಕ್ಕಿಗೆ Bangarpet K G F S C ಜಾಸ್ತಿ ಇದ್ದಾರೆ. ಅದಕ್ಕೋಸ್ಕರ ನಾವು ಇಲ್ಲಿ ಕರ್ನಾಟಕ ಸ್ಟೇಟ್ನಲ್ಲಿ ನಮ್ಮ ಎಷ್ಟೋ ಜನ ಕೊಟ್ಟಿದ್ದಾರೆ, ಸ್ಟೇಟ್ ಪ್ರೆಸಿಡೆಂಟಾಗಿ ಕೊಟ್ಟಿದ್ದಾರೆ. ಯಾರು ಅಷ್ಟೊಂದು ಸ್ಟ್ಯಾಂಡರ್ಡ್ ಮಾಡಿಲ್ಲ, ನಾವು ಯಾರ ಕಡೆನೂ ಹೋಗಿಲ್ಲ. ಒಂದೇ ಒಂದು ನಮ್ಮ ಜಗನ್ನಾಥ್ಜಿ ಅವರು ತುಂಬ ಅವ್ರ ಭಾಷೆ ಹಿಂದಿ ಯಾವುದು ಬಂದಿಲ್ಲ ಅಂದ್ರೂ ಕನ್ನಡ ಮಾತ್ರ ಅವ್ರಿಗೆ ಗೊತ್ತು. ಡೆಲ್ಲಿ ಹೋದ್ರೂ ಅವ್ರಿಗೆ ತುಂಬ ಕೆಪಾಸಿಟಿ ಇದೆ. ಜ ನಮ್ಮ ಜಗನ್ನಾಥ್ಜಿಗೆ ಅಲ್ಲಿ ಹೋದರೆ ಸಪ್ರೇಟ್ ಇದೆ, ಅವ್ರಿಗೆ ಏನು ಬೇಕಾದ್ರೂ ಮಾಡ್ತಾರೆ. ಕರ್ನಾಟಕಕ್ಕೆ ನಿಮ್ಗೆ ಏನು ಬೇಕೋ ಹೇಳಿ, ನಾನು ಮಾಡಿಕೊಡ್ತೀನಿ ಅಂತ ಹೇಳಿ ವ್ಯತ್ಯಾಸ ಮಾಡಿದ್ದಾರೆ. ಅವ್ರು ಇವತ್ತು ಅವ್ರ ಹುಟ್ಟಿನ ದಿನ ಹಬ್ಬ, ಇದು ಕ ಹುಟ್ಟಿನ ಹಬ್ಬ, ಅದಕ್ಕೋಸ್ಕರ ನಾವು ನಮ್ಮನ್ನು ಕರೆಸಿದ್ರೆ ನಾವು ಬಂದಿದ್ದೀವಿ. ಅವ್ರಿಗೆ ನಾವು ಧನ್ಯವಾದ ಹೇಳ್ತೀವಿ.
ಅಶೋಕ್ ಕುಮಾರ್ ಅಂತ, ನಾನು ರಾಮನಗರ ಡಿಸ್ಟಿಕ್ ಪ್ರೆಸಿಡೆಂಟು, ದಲಿತ ಸೇನಾ. ಸುಮಾರು ಒಂದು ಹದಿನೈದರಿಂದ ಹದಿನಾರು ವರ್ಷದಿಂದ ನಾವು ರಾಮವಿಲಾಸ್ ಪಾಸ್ವಾನ್ಜಿ ನೇತೃತ್ವದ ಒಂದು ದಲಿತ ಸೇನೆ ಸಂಘಟನೆ ಮತ್ತು ಎಲ್ ಜೆ ಪಿಯಲ್ಲಿ ಎರಡರಲ್ಲೂ ಕೂಡ ನಾವು ಹೋರಾಟಗಳು ಮಾಡ್ಕೊ ಬರ್ತಾ ಇದ್ದೀವಿ. ಇತ್ತೀಚಿನ ದಿನಗಳಲ್ಲಿ ಬಿಹಾರದಲ್ಲಿ ಅತಿ ಹೆಚ್ಚು ಅಂದರೆ ಐದು ಸಂಸದರನ್ನು ಗೆಲ್ಲುವ ಮೂಲಕ ಚಿರಾಗ್ ಪಾಸ್ವಾನ್ ಅವರ ನೇತೃತ್ವದಲ್ಲಿ ಎಲ್ ಜೆ ಪಿ ಈಗ ಸನ್ ಏನು ಸನ್ ಕೇಂದ್ರ ಸರ್ಕಾರದಲ್ಲೂ ಕೂಡ ಭಾಗಿಯಾಗಿದ್ದಾರೆ. ಅವರು ಕೇಂದ್ರ ಸಚಿವರಾಗಿ ಕೂಡ ಅಧಿಕಾರ ಸ್ವೀಕಾರ ಮಾಡಿದ್ದಾರೆ. ಇಂತಹ ಸಂದರ್ಭದಲ್ಲಿ ಇವತ್ತೊಂದು ದಿವಸ ವಿಜಯೋತ್ಸವ ಕಾರ್ಯಕ್ರಮ ಜೊತೆಗೆ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಜಗನ್ನಾಥ್ರವರ ಹುಟ್ಟುಹಬ್ಬದ ಒಂದು ಶುಭಾಶಯಗಳನ್ನ ಇವತ್ತು ಇಲ್ಲಿ ಕಾರ್ಯಕ್ರಮನ ಆಯೋಜಿಸಿದ್ದೀವಿ. ಆದ್ದರಿಂದ ಮುಂದಿನ ದಿನಗಳಲ್ಲಿ ನಾವು ಲೋಕ ಜನಶಕ್ತಿ ಪಕ್ಷವನ್ನು ಹೆಚ್ಚಿನ ರೀತಿಯಲ್ಲಿ ನಾವು ಪಕ್ಷವನ್ನು ಸಂಘಟಿಸುವುದರ ಮೂಲಕ ಪಕ್ಷವನ್ನು ಕಟ್ತೇವೆ ಎಂಬ ಒಂದು ಮನೋ ಉಲ್ಲಾಸನ ಇಟ್ಕೊಂಡಿದ್ದೀವಿ. ಚಿರಾಗ್ ಪಾಸ್ವಾನ್ಜಿಯವರ ಕೈ ಬಲವನ್ನು ಪಡಿಸ್ತೇವೆ. ಜಗನ್ನಾಥ್ಜಿಯವರವರ ನೇತೃತ್ವದಲ್ಲಿ ಈ ಭಾಗದಲ್ಲೂ ಕೂಡ ಕರ್ನಾಟಕದಲ್ಲೂ ಕೂಡ ನಾವು ಮುಂದಿನ ದಿನಗಳಲ್ಲಿ ಪಾರ್ಟಿನ ಮುಂದೆ ತರುವಂಥ ಕಾರ್ಯಕ್ರಮವನ್ನು ರೂಪಿಸ್ತೀವಿ.
ಲೋಕ್ ಜನಶಕ್ತಿ ಪಾರ್ಟಿ ಹಾಗೂ ದಲಿತ ಸೇನೆ ರಾಮವಿಲಾಸ್ ಸಂಘಟನೆಯ ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ನಮ್ಮ ಗುರುಗಳು ಆಗಿರ್ತಕ್ಕಂಥ ಜಗನ್ನಾಥ್ರವರ ಹುಟ್ಟುಹಬ್ಬದ ಈ ಸಂದರ್ಭಕ್ಕೆ ನಾನು ಶುಭವನ್ನು ಕೋರೋದ್ರ ಜೊತೆಗೆ ನಾನು ರಾಮನಗರ ಜಿಲ್ಲಾ ಭಾರತೀಯ ಜನತಾ ಪಾರ್ಟಿ ಎಸ್ ಸಿ ಮೋರ್ಚಾ ಜಿಲ್ಲಾಧ್ಯಕ್ಷನಾಗಿ ಇವತ್ತೊಂದು ದಿವಸ ನಾನು ಮಾತಾಡೋದಾದರೆ, ಈ ಕೇಂದ್ರದಲ್ಲಿ ಚಿರಾಗ್ ಪಾಸ್ವಾನ್ಜಿರವರು ಎನ್ ಡಿ ಎ ಮೈತ್ರಿಕೂಟದಲ್ಲಿದ್ದು ಮೋದಿಜಿರವರ ಕೈ ಬಲಪಡಿಸೋದ್ರ ಜೊತೆಗೆ ಕೆಲಸ ಮಾಡಿದ್ದಾರೆ. ನಾನು ಕೂಡ ಈ ಒಂದು ದಲಿತ ಸಂಘಟನೆ ಆಗಿರ್ತಕ್ಕಂಥ ದಲಿತ ಸೇನೆ ಈ ಸಂಘಟನೆಯಲ್ಲಿ ಸುಮಾರು ಹನ್ನೆರಡು ವರ್ಷಗಳ ಕಾಲ ನಾನು ರಾಮನಗರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ಕೆಲಸ ಮಾಡಿದ್ದೆ. ಇವತ್ತೊಂದು ದಿವಸ ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಜಗನ್ನಾಥ್ ಅವರು ಕರೆದಿದ್ದಾರೆ. ನಾವೆಲ್ಲರೂ ಕೂಡ ಇಲ್ಲಿ ನಮ್ಮ ಇವತ್ತು ದಿವಂಗತ ನಮ್ಮ ರಾಮವಿಲಾಸ್ ಪಾಸ್ವಾನ್ಜಿರವ್ರನ್ನ ನಾನು ನೆನೆಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತೇನೆ. ಅದು ದೀನ ದಲಿತರ ಪರವಾಗಿ ಕೇಂದ್ರದಲ್ಲಿ ಧ್ವನಿ ಎತ್ತಿ ಎಲ್ಲ ಎಸ್ ಸಿ ಎಸ್ ಟಿಗಳ ಪರವಾಗಿ ಅವರು ಹೋರಾಟ ಮಾಡ್ತಾ ಬಂದಿದ್ದರು. ಅವರ ತಂದೆಯ ಹಾದಿಯನ್ನು ತುಳಿದು ಇವತ್ತು ಯುವ ನಾಯಕರಾಗಿರ್ತಕ್ಕಂಥ ಚಿರಾಗ್ ಪಾಸ್ವಾನ್ಜಿರವರು ಮೊದಲ ಬಾರಿಗೆ ಅವರು ಟಿಕೆಟ್ ತಗೊಂಡ ಮೊದಲ ಬಾರಿಗೇ ಒಂದು ವಿಶ್ವ ದಾಖಲೆ ಆಗಿದೆ. ತೀರಾ ಕಿರಿಯ ವಯಸ್ಸಿನ ಒಂದು ಹೆಣ್ಮಗಳನ್ನ ನಿಲ್ಲಿಸಿ ಅವಳು ಅವರು ಎಂ ಪಿ ಮಾಡ್ಕೊಂಡಿದ್ದಾರೆ. ಅದಕ್ಕೆ ನಾವೆಲ್ಲರಿಗೂ ಕೂಡ ನಮಗೆ ಖುಷಿ ಆಗ್ತಿದೆ. ಇನ್ನು ಇಪ್ಪತ್ತು ವರ್ಷಕ್ಕೆ ಈ ದೇಶದಲ್ಲಿ ಒಬ್ಬ ಪ್ರಭಾವಿ ದಲಿತ ನಾಯಕರಾಗಿ ಚಿರಾಗ್ ಪಾಸ್ವಾನ್ಜಿ ಅವರು ಬೆಳೀತಾರೆ. ಹಾಗೆ ಈ ರಾಜ್ಯದಲ್ಲೂ ಕೂಡ ಜಗನ್ನಾಥ್ ಅವರು, ಅಶೋಕ್ ಕುಮಾರ್ ಅವರು, ನಮ್ಮ ರಾಜಣ್ಣ ಅವರು, ಶಂಕರ್ ಅವರು, ಇವರು ಎಲ್ಲ ಕೂಡ ಬೆಳೀತಾರೆ ಅನ್ನೋದ್ರ ಜೊತೆಗೆ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ.
ಹಾಗೂ ಇದೇ ಸಂದರ್ಭದಲ್ಲಿ ಲೋಕ್ ಜನಶಕ್ತಿ ಪಾರ್ಟಿಯ ರಾಜ್ಯಾಧ್ಯಕ್ಷರಾದ ಎಂ ಎಸ್ ಜಗನ್ನಾಥ್ರವರ ಜನ್ಮದಿನವನ್ನು ಲೋಕ್ ಜನಶಕ್ತಿ ಪಾರ್ಟಿಯ ಎಲ್ಲ ಪದಾಧಿಕಾರಿಗಳು ಹಾಗೂ ದಲಿತ ಸೇನೆಯ ಪದಾಧಿಕಾರಿಗಳು ಸೇರಿ ಎಂ ಎಸ್ ಜಗನ್ನಾಥ್ರವರಿಗೆ ಅದ್ಧೂರಿಯಾಗಿ ಜನ್ಮದಿನಕ್ಕೆ ಶುಭ ಕೋರಲಾಯಿತು.
ಹೆಸರು ಗೂಳೂರು ಸಿದ್ದರಾಜ್ ಅಂತ ಹೇಳ್ಬಿಟ್ಟು, ತುಮಕೂರು ದಲಿತ ಸೇನೆ ಆರ್ ಸಂಘಟನೆ ರಾಜ್ಯಾಧ್ಯಕ್ಷರು. ನಮ್ಮ ರಾಜ್ಯಾಧ್ಯಕ್ಷರಾದಂಥ ಎಂ ಎಸ್ ಜಗನ್ನಾಥ್ ಅವರು ಮತ್ತೆ ಲೋಕ್ ಜನಶಕ್ತಿ ಪಾರ್ಟಿ ರಾಜ್ಯಾಧ್ಯಕ್ಷರು ಇತ್ತ ಪಾರ್ಟಿನೂ ನೋಡ್ಕೊಂಡು, ಸಂಘಟನೆನೂ ಮಾಡ್ಕೊಂಡು, ಇಡೀ ರಾಜ್ಯ ರಾಜ್ಯದಲ್ಲಿ ಮೂಲೆ ಮೂಲೆಗಳಿಗೂ, ಹಳ್ಳಿಗಳಿಗೂ, ಗ್ರಾಮಗಳಿಗೂ ವಿಸಿಟ್ ಮಾಡಿ ಇವತ್ತು ಲೋಕ್ ಜನಶಕ್ತಿ ಪಾರ್ಟಿ ಮತ್ತೆ ಒಂದು ದಲಿತ ಸೇನೆ ಸಂಘಟನೆನ ಅತ್ಯುತ್ತಮ ಅತ್ಯುತ್ತಮವಾದಂಥ ಸ್ಥಾನಕ್ಕೆ ತಗೊಂಡೋಗಿ ಬೆಳೆಸ್ತವ್ರೆ. ಹಂಗಾಗಿ ಇವತ್ತು ನಾವು ಅವ್ರದ್ದು ಬರ್ತಡೇ ಪ್ರಯುಕ್ತ ತುಮಕೂರು ಜಿಲ್ಲೆಯಿಂದ ನಾವು ಅವ್ರನ್ನ ವಿಶ್ ಮಾಡೋಕ್ಕೋಸ್ಕರ ನಾವು ಬೆಂಗಳೂರಿಗೆ ಬಂದಿವಿ ಸರ್.
ಎನ್ ಡಿ ಎಗೆ ಮರ್ಜಾಗಿ ಇವತ್ತು ಸೆಂಟ್ರಲ್ ನಲ್ಲಿ ನಮ್ಮ ರಾಷ್ಟ್ರೀಯ ಸಂಘಟನೆ ಅಧ್ಯಕ್ಷರಾದಂಥ ಚಿರಾಗ್ ಪಾಸ್ವಾನ್ ಅವರು ಎಲ್ ಜೆ ಪಿ ಪಕ್ಷದಿಂದ ಐದು ಜನ ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ಇವತ್ತು ಅವರ ಆಯ್ಕೆಯಾದ ಸಂದರ್ಭದ ಆ ಕಾರ್ಯಕ್ರಮವನ್ನು ನಾವು ಬೆಂಗಳೂರಲ್ಲಿ ಕೇಂದ್ರ ಬಿಂದುಲಿ ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಹಂಗಾಗಿ ಆ ಕ- ಆ ಕಾರ್ಯಕ್ರಮವನ್ನು ಮತ್ತೆ ರಾಜ್ಯಾಧ್ಯಕ್ಷ ಬರ್ತಡೇಯನ್ನು ಎರಡು ಒಂದೇ ದಿವಸ ಹಮ್ಮಿಕೊಂಡು ಇವತ್ತು ಶುಭ ಹಾರೈಸ್ತಾ ಇದ್ದೀವಿ ಸರ್.
ಸೇನೆ ಲೋಕ ಜನಶಕ್ತಿ ಪಾರ್ಟಿ ರಾಜ್ಯಾಧ್ಯಕ್ಷರಾದಂಥ ಎಂ ಎಸ್ ಜಗನ್ ಜಗನ್ನಾಥ್ ಅವರಿಗೆ ನಾವು ಎಲ್ಲ ಸಂಘಟನೆ ಮುಖಾಂತರ ಇವತ್ತು ಹುಟ್ಟು ಹಬ್ಬದ ಶುಭಾಶಯನ್ನು ಕೋರ್ತಾ ಇದ್ದೀವಿ. ಅವ್ರಿಗೆ ಆರೋಗ್ಯ, ಆಯುಸ್ಸು, ಐಶ್ವರ್ಯ, ನೆಮ್ಮದಿ, ಶಾಂತಿ ಕೊಟ್ಟು ಆ ಭಗವಂತ ಕಾಪಾಡಿ ಈ ರಾಜ್ಯದ ಜನ ಜೊತೆಯಲ್ಲಿ ಇನ್ನೂ ಉನ್ನತ ಮಟ್ಟಕ್ಕೆ ಬರ್ಬೇಕಂತೇಳಿ ನಾವು ಆರೈಕೆ ಮಾಡ್ತಾ ಇದೀವಿ. ಜೈ ದಲಿತ ಸೇನೆ, ಜೈ ಎಲ್ ಜೆ ಪಿ.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ. ಹೂವು ನಕ್ಕಾಗ ತಾನೇ ಅಂದ ಇರುವುದು, ತುಂಬಿ ಬರುವುದು.
ಲೋಕ ಜನಶಕ್ತಿ ಪಾರ್ಟಿ ರಾಜ್ಯಾಧ್ಯಕ್ಷರಾದಂಥ ಜಗಣ್ಣ ಅವರಿಗೆ ಹುಟ್ಟುಹಬ್ಬನ ಆಚರಿಸ್ಕೊತಾ ಇದ್ದಾರೆ. ನಿಜವಾಗ್ಲೂ ನಮ್ಮ ನಮ್ಮೆಲ್ಲ ಹೆಣ್ಮಕ್ಳ ಕಡೆಯಿಂದ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಹೇಳ್ತಾ ಇದ್ದೀವಿ. ಅವರಿಗೆ ಇದೇ ಥರ ನೂರು ವರ್ಷ ಆಯಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಇನ್ನೂ ಉನ್ನತ ಮಟ್ಟದಲ್ಲಿ ಬೆಳೆದು ನಮ್ಮ ಜಗಣ್ಣ ಒಂದು ಎಲ್ ಜೆ ಪಿ ಪಾರ್ಟಿನಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಅವರು ಒಂದು ಬೆಳೆದು ಅವರಿಗೆ ಎಲ್ಲ ಒಳ್ಳೇದಾಗಲಿ ಅಂತ ದೇವರಲ್ಲಿ ಆಶಿಸ್ತೀವಿ ಸರ್ ನಾವು.
ಏನು ಜಗನ್ನಾಥ್ ಸರ್ ಅವ್ರದ್ದು ಬರ್ತಡೇ ಇದ್ದು, ಇವತ್ತು ಅವ್ರಿಗೆ ದೇವರ ಆಯುಷ್, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಅವ್ರು ಎಲ್ ಜೆ ಪಿ ಪಾರ್ಟಿಯಲ್ಲಿ ತುಂಬ ಬೆಳಿಬೇಕು ಮುಂದಕ್ಕೆ. ತುಂಬ ಈ ಇವಾಗ ಮಿನಿಸ್ಟರ್ ಆಗಿರೋ ಈ ನಾಲ್ಕು ಜನಕ್ಕೆ ಇವತ್ತು ಫಂಕ್ಷನ್ ಮಾಡಿದ್ದಾರೆ. ಇವತ್ತು ಐದು ಜನಕ್ಕೆ ಫಂಕ್ಷನ್ ಮಾಡಿದ್ದಾರೆ. ಮತ್ತು ಇವಾಗ ಇನ್ನು ಸರು ಇದರಲ್ಲಿ ಒಳ್ಳೆ ಮಟ್ಟಕ್ಕೆ ಬೆಳಿಬೇಕು ಅನ್ನೋ ಆಸೆ, ಉದ್ದೇಶ ನಮ್ದಾಗಿದೆ.
ಚಂದ್ರ ನಕ್ಕಾಗ ತಾನೇ ಬೆಳಕು ಬರುವುದು, ಕಡಲು ಕುಣಿವುದು, ಸೂರ್ಯನಾಡೋ ಜಾರ ಆಟ ಬಾನು ನಗಲೆಂದೇ, ಬೀಸೋ ಗಾಳಿ ತೂಗೋ ಪೈರು ಭೂಮಿ ನಗಲೆಂದೇ, ದೇವರು ತಂದ ಸೃಷ್ಟಿಯ ಅಂದ ಎಲ್ಲರೂ ನಗಲೆಂದೇ. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರುಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ.
ನಮ್ಮ ದಲಿತ ಸೇನೆ ರಾಷ್ಟ್ರೀಯ ಸಂಘಟನೆ ವತಿಯಿಂದ ನಮ್ಮ ರಾಮವಿಲಾಸ್ ಪಾಸ್ವಾನ್ ಅವರ ಮಗ ಚಿರಾಗ್ ಪಾಸ್ವಾನ್ ಅವರ ಒಂದು ವಿಜೃಂಭಣೆ ಉತ್ಸವವನ್ನು ಇವತ್ತಿನ ದಿವಸ ನಾವು ಈ ಒಂದು ಭವನದಲ್ಲಿ ಅತಿ ವಿಜೃಂಭಣೆಯಿಂದ ನಾವು ಮಾಡ್ತಾ ಇದ್ದೀವಿ. ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಆ ಅವರನ್ನ ಒಂದು ರಾಷ್ಟ್ರೀಯ ಮಟ್ಟದಲ್ಲಿ ನೋಡೋಕೆ ನಮಗೆ ಬಹಳ ಖುಷಿ ಆಗ್ತದೆ. ಈ ಒಂದು ದಿವಸ ನಾವು ಕೈಗಾರಿಕಾ ಸಚಿವರಾಗಿ ಅವರು ಬಹಳ ಹೊರಹೊಮ್ಮಿದ್ದಾರೆ. ಅವರು ಅವತ್ತು ಇವತ್ತು ನಮ್ಮ ಸಂಘಟನೆಗೆ ಬೇಕಾದಷ್ಟು ರಾಜ್ಯಾದ್ಯಂತ ಮಾಡ್ತಾ ಇದ್ದಾರೆ. ನಮ್ಮ ಬೆಂಗಳೂರು ನಗರಕ್ಕೂ ಸಹ ಅವರು ಆಗಮಿಸ್ತಾ ಇದ್ದಾರೆ. ನಮ್ಮ ದಲಿತ ಸೇನೆಯಲ್ಲಿ ಬೃಹತ್ವಾಗಿ ಕಟ್ಟುವಂತ ಕೆಲಸವನ್ನು ನಮ್ಮ ದಲಿತ ಸೇನೆ ರಾಜ್ಯಾಧ್ಯಕ್ಷರು ಜಗನ್ ಅವರ ನೇತೃತ್ವದಲ್ಲಿ ಮಾಡ್ತಾ ಇದ್ದಾರೆ. ಅವ್ರಿಗೂ ನಾನು ಹಾಸನ ಜಿಲ್ಲೆ ವತಿಯಿಂದ ಅವ್ರಿಗೆ ಹುಟ್ಟಿದಬ್ಬ ಶುಭಾಶಯಗಳನ್ನು ಹೇಳ್ತಾ ಇದ್ದೇನೆ. ನನ್ನ ಹೆಸರು ಧರ್ಮಯ್ಯ, ಜಿಲ್ಲಾಧ್ಯಕ್ಷರು, ಆ, ದಲಿತ ಸೇನೆ.
ಬೆಂಗಳೂರಿನಲ್ಲಿ ನಮ್ಮ L P G L J P L J P ಅಧ್ಯಕ್ಷರಾದಂತಹ ರಾಮ ಚಿರಾಗ್ ಪಾಸ್ವಾನ್ ಅವರ ಒಂದು ಆ, ಅಧಿಕಾರದ ಒಂದು ಒಂದು ಆ, ಶುಭಾಶಯಗಳನ್ನ ನಾವು ಕೋರ್ತಾ ಇದ್ದೀವಿ. ಮತ್ತು ಈ ದಲಿತ ಸೇನೆ ಮತ್ತು ನಮ್ಮ L P G L J P ಏನು ಕಾರ್ಯಕ್ರಮ ಇದೆ, ಇವತ್ತು ಅದ್ಭುತವಾಗಿ ನಡೀತು. ಮತ್ತು ಅವರು ಏನು ಫುಡ್ ಪ್ರೋಸೆಸಿಂಗ್ ಏನ್ ಸಚಿವರಾಗಿದ್ದಾರೆ, ಕೇಂದ್ರ ಸಚಿವರಾಗಿ ಸಚಿವರಾಗಿದ್ದಾರೆ, ನಮ್ಮ ದಲಿತ ಸೇನೆಯ ನಮ್ಮ ಹಾಸನ ವತಿಯಿಂದ ಅವರಿಗೆ ಶುಭಾಶಯ ಕೊಡ್ತಾ, ಅವರು ಮತ್ತು ಈ- ಈ ದಲಿತ ಸೇನೆ ಏನು ನಮ್ಮ ಮುಂದೆ ಮುಂದಿನ ನಡಿಗೆ ಇದೆ, ಅದು ಬೃಹತ್ವಾಗಿ ಯಶಸ್ಸಾಗಿ ನಡೀತದೆ ಅಂತ ಹೇಳ್ಬಿಟ್ಟು ನಾವೆಲ್ಲ ಅವರಿಗೆ ಶುಭಾಶಯ ಕೊಡ್ತಾ ಇದೀವಿ. ಮತ್ತು ಅವ್ರ ಜೊತೆ ನಾವು ಯಾವಾಗ್ಲೂ ಇದೀವಿ.
ಆಕಾಶದಾಚೆಯಲ್ಲೋ ದೇವರಿಲ್ಲವೋ, ಹುಡುಕಬೇಡವೋ ಆ ಮಾಯಗಾರ ತಾನು ಗಿರಿಯಲಿಲ್ಲ.
ಏನು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಲೋಕಸಭಾ ಚುನಾವಣೆಯಲ್ಲಿ ಎನ್ ಡಿ ಎ ಸಪ ಎನ್ ಡಿ ಎ ಪಾರ್ಟಿಗೆ ಅಲೈನ್ಸ್ ಆಗಿ ಲೋಕ್ ಜನಶಕ್ತಿ ಪಾರ್ಟಿ ತನ್ನ ಅಸ್ತಿತ್ವವನ್ನು ಉಳಿಸ್ಲಿಕ್ಕೋಸ್ಕರ ಏನು ಐದು ಸೀಟು ನಾವು ಮೋದಿಯವರ ಹತ್ರ ನಾವು ರಾಜಿ ಮಾಡ್ಕೊಂಡು ಐದು ಸೀಟ್ ತಗೊಂಡಿದ್ವಿ. ಐದು ಸೀಟ್ಗೆ ಐದು ಸೀಟು ಕೂಡ ನಾವು ಕೇಂದ್ರ ಬಿಹಾರದಲ್ಲಿ ಜಯಶೀಲರಾಗಿದ್ದೀವಿ. ಆ ನಿಟ್ಟಿನಲ್ಲಿ ಇವತ್ತು ನಾವು ಹದಿಮೂರನೇ ತಾರೀಕು ಬಿಹಾರದಲ್ಲಿ ಅಲ್ಲ ಡೆಲ್ಲಿಲಿ ಕಾನ್ಸ್ಟಿಟ್ಯೂಷನ್ ಕ್ಲಬ್ ಅಲ್ಲಿ ಏನು ಅಭಿನಂದನಾ ಕಾರ್ಯಕ್ರಮ ಇತ್ತು ಚಿರಾಗ್ ಸಾಹೇಬ್ರಿಗೆ, ಅದನ್ನ ಮುಗಿಸ್ಕೊಂಡು ಬಂದು ಈ ರಾಜ್ಯದಲ್ಲಿ ನಾವು ಒಂದು ವಿಜಯೋತ್ಸವ ಕಾರ್ಯಕ್ರಮವನ್ನ, ಲೋಕ್ ಜನಶಕ್ತಿ ಪಾರ್ಟಿ ವಿಜಯೋತ್ಸವ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿತ್ತು. ಇವತ್ತು I I T ಏನು ಈ ಒಂದು ಇದು ಆಡಿಟೋರಿಯಂನಲ್ಲಿ ಇವತ್ತು ನಾವು ಏನು ರಾಜ್ಯದ ಎಲ್ಲ ಮೂಲೆ ಮೂಲೆಯಿಂದಲೂ ಕೂಡ ಲೋಕ್ ಜನಶಕ್ತಿ ಪಾರ್ಟಿ ಕಾರ್ಯಕರ್ತರೆಲ್ಲರೂ ಕೂಡ ಬಂದು, ದಲಿತ ಸೇನೆ ಕಾರ್ಯಕರ್ತರು, ಲೋಕ್ ಜನಶಕ್ತಿ ಪಾರ್ಟಿ ಕಾರ್ಯಕರ್ತರೆಲ್ಲರೂ ಕೂಡ ಬಂದು ಆಚರಣೆ ಮಾಡಲಾಗಿ ಒಂದು ಹಬ್ಬದ ವಾತಾವರಣ. ನಾವು ರಾಜ್ಯದಲ್ಲಿ ಇನ್ನೇನು ಆ ಇನ್ನು ಮುಂಬರುವ ದಿನಗಳಲ್ಲಿ ನಾವು ಕೂಡ ಅಧಿಕಾರವನ್ನು ಹಿಡಿತೀವಿ ಅಂತಕ್ಕಂಥ ಮಹದಾಸೆ ಇಟ್ಕೊಂಡು ಇಡೀ ರಾಜ್ಯದಲ್ಲಿ ಒಂದು ಪ್ರವಾಸ ಮಾಡಿ ನಾವು ಸಂಘಟನೆಯನ್ನ ಬಲಪಡಿಸೋದಕ್ಕೆ ಈಗಾಗಲೇ ಫುಡ್ ಪ್ರೊಸೆಸಿಂಗ್ ಇಂಡಸ್ಟ್ರಿ ಮಿನಿಸ್ಟರ್ ಆಗಿರ್ತಕ್ಕಂತಹ ಕೇಂದ್ರ ಸಚಿವರಾಗಿರ್ತಕ್ಕಂಥ ಚಿರಾಗ್ ಪಾಸ್ವಾನ್ಜಿ ಅವರ ಆಶೀರ್ವಾದ, ಅವರ ಆದರ್ಶ, ತತ್ವ ಇವೆಲ್ಲವನ್ನೂ ಕೂಡ ಅಳ ಅಳವಡಿಸ್ಕೊಂಡು ನಾವು ಮುಂದೆ ಹೆಜ್ಜೆ ಇಟ್ಕೊಂಡು ಹೋಗ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ನಾವು ಈ ಕರ್ನಾಟಕ ರಾಜ್ಯದಲ್ಲೂ ಕೂಡ ಏನಾದರೂ ಒಂದು ಮಾಡಬೇಕು. ಅವ್ರು ಬಂದಿರತಕ್ಕಂಥ ಖಾತೆಯಲ್ಲಿ ಏನೇನು ಡೆವಲಪ್ಮೆಂಟ್ ಇದೆ ಇದೆ ಈ ರಾಜ್ಯಕ್ಕೆ ಏನೇನು ಅನುವು ತರ್ಬೋದು, ಅಲ್ಲಿಂದ ಅನುದಾನ ತರ್ಬೋದು, ಡೆವಲಪ್ಮೆಂಟ್ಸ್ ಏನ್ ಮಾಡ್ಬೋದು ಅಂತಕ್ಕಂಥದ್ದು ಕೂಡ ಚರ್ಚೆ ಮಾಡಿ ಚಿಂತೆ ಮಾಡ್ತೀವಿ, ಚರ್ಚೆ ಮಾಡ್ತೀವಿ. ಈ ಭಾಗದಲ್ಲಿ ನಮ್ಮ ಸಾಹೇಬರಿಗೆ ಏನು ಸಿಕ್ಕಿರ್ತಕ್ಕಂಥ ಖಾತೆಯಲ್ಲಿ, ಆ ಖಾತೆಯಲ್ಲಿ ಸಂಬಂಧಪಟ್ಟಂಗೆ ಏನೇ ಇದ್ರು ಕೂಡ ನಾವು ಹಿಂದೆ ಹೆಜ್ಜೆ ಇಡಲ್ಲ, ಮುಂದೆ ಹೆಜ್ಜೆ ಇಟ್ಟು ಸಮಾಜಕ್ಕೆ ಈ ಈ ರಾಜ್ಯಕ್ಕೆ ಏನಾದ್ರು ಒಳ್ಳೇದಾಗಂಗಿದ್ರೆ ಅವೆಲ್ಲವನ್ನೂ ಕೂಡ ನಾವು ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ, ಮತ್ತೆ ಮತ್ತೊಮ್ಮೆ ಈಗ ಏನು ನಾವು ಈ ಬಾರಿನೂ ಕೂಡ ಅಲೈನ್ಸ್ ಮಾಡ್ಕೊಂಡಿರೋದ್ರಿಂದ ಎಲ್ಲ ಎಂ ಪಿಗಳು ಕೂಡ ನಾವು ಕರ್ನಾಟಕ ರಾಜ್ಯದಲ್ಲಿ ಎಲ್ಲರೂ ಕೂಡ ಎಲ್ ಜೆ ಪಿ ಪಾರ್ಟಿ ಮತ್ತು ದಲಿತ ಸೇನಾ ವರ್ಕರ್ಸ್ ಎಲ್ಲರೂ ಕೂಡ ಬಿಜೆಪಿಗೆ ಸಪೋರ್ಟ್ ನಾವು ಮಾಡಲಾಗಿ ಬಹಳ ಅತ್ಯುನ್ನತವಾದ ಒಂದು ಜಯವನ್ನ ಈ ಕರ್ನಾಟಕದಲ್ಲೂ ಬಾರಿಸಿದ್ರು. ಆ ಜಯಕ್ಕೂ ಕೂಡ ನಾವು ಕೂಡ ಕಾರಣಕರ್ತರು ಅಂತಕ್ಕಂಥ ಮಾತನ್ನು ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ. ಇವತ್ತು ಎಲ್ಲದರಲ್ಲೂ ಕೂಡ ಮೀಸಲಾತಿ ಇದೆ, ಬಟ್ ಈ ಫುಡ್ ಪ್ರೊಸೆಸಿಂಗ್ ನಲ್ಲಿ ಎಷ್ಟು ಮೀಸಲಾತಿ ಅನ್ನೋದು ಇದೆ ಅನ್ನೋದು ನಾವು ಇನ್ನೂ ಸ್ಟಾಟಿಸ್ಟಿಕ್ಸ್ ತಗೊಂಡಿಲ್ಲ. ಆ ತಗೊಂಡಾಗ ಖಂಡಿತವಾಗಿ ಕೂಡ ಎಲ್ಲ ಜಾತಿ, ವರ್ಗ, ಧರ್ಮಕ್ಕೆ ಏನೇನು ಮೀಸಲಾತಿ ಸಿಗ್ಬೇಕೋ ಸಿಗ್ಲೇಬೇಕು. ಈ ಅದರಲ್ಲೂ ಕೂಡ ಹಿಂದುಳಿದ ವರ್ಗ ಆಗಿರಲಿ, ಅಲ್ಪಸಂಖ್ಯಾತರಿಗಾಗಿರ್ಲಿ, ಮತ್ತೆ ಎಸ್ ಸಿ ಎಸ್ ಟಿಗಳಿಗಾಗಿರ್ಲಿ ಯಾರಿಗೂ ಕೂಡ ಅನ್ಯಾಯ ಆಗ್ಲಿಕ್ಕೆ ಬಿಡಲ್ಲ. ನಮ್ಮ ಚಿರಾಗ್ ಸಾಹೇಬ್ರಂತೂ ಖಂಡಿತ ಬಿಡಲ್ಲ, ಅವ್ರವ್ರ ಪಾಲು ಅವ್ರಿಗೆ ಕೊಟ್ಬಿಡ್ತಾರೆ, ಚಿಂತೆ ಇಲ್ಲ.
ಸರ್, ಇದೇ ಸಂದರ್ಭದಲ್ಲಿ ನಿಮ್ಮ ಜನ್ಮದಿನ ಕೂಡ ಆಚರಣೆ ಮಾಡಿದ್ರೆ ಎಲ್ಲ ಪ್ರೀತಿ ಸ್ನೇಹಿತರು, ಕಾರ್ಯಕರ್ತರು.
ಅವ್ರಿಗೆಲ್ಲ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ?
ನನ್ನ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿರ್ತಕ್ಕಂತಹ ಕರ್ನಾಟಕ ರಾಜ್ಯದ ಲೋಕ್ ಜನಶಕ್ತಿ ಪಾರ್ಟಿ ರಾಮವಿಲಾಸ್, ದಲಿತ ಸೇನೆ ರಾಮವಿಲಾಸ್ ಎಲ್ಲ ಕಾರ್ಯಕರ್ತರುಗಳಿಗೂ ನಾನು ಆಭಾರಿಯಾಗಿದ್ದೀನಿ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ನಾವು ಯಾವುದೋ ಲೆಕ್ಕದಲ್ಲಿ ಒಂದು ಜನ್ಮದಲ್ಲಿ ಏನೋ ಮಾಡಿರ್ತೀವಿ, ಏನೋ ಒಂದು ಒಳ್ಳೇದು ಮಾಡಿದ್ದೀವಿ ಅಂದ್ಕೊಂಡಿದ್ದೀನಿ. ಹಾಗಾಗಿ ನನ್ನ ವೈಯಕ್ತಿಕವಾಗಿ ಹೇಳ್ಬೇಕು ಅಂದ್ರೆ ಎಲ್ಲರೂ ಕೂಡ ಅವರೇ ವಾಲಂಟಿಯರ್ ಬಂದ್ಬಿಟ್ಟು ನಮ್ಗೆ ಅಭಿಮಾನದಿಂದ ಇದನ್ನೆಲ್ಲ ನೋಡ್ತಾ ಇದ್ರೆ ಒಂದು ಒಂಥರ ಖುಷಿ ತರ್ತದೆ, ಖುಷಿ ತರ್ತದೆ. ಮತ್ತೆ ಇಂಥವೆಲ್ಲ ಬೇಡ ಅಂತಲೂ ಹೇಳಿದ್ವಿ, ಆದ್ರೂ ಕೂಡ ಇಲ್ಲ, ಹುಟ್ಟುಹಬ್ಬ ಇದೆಯಲ್ಲ ಅದೇ ಕಾರ್ಯಕ್ರಮದಲ್ಲಿ ನಾವು ಮಾಡ್ಬಿಡ್ತೀವಿ ಅಂತಂದ್ರು. ಹಾಗಾಗಿ ನಾವು ಕೂಡ ಒಂದು ಕಾಂಪ್ರಮೈಸ್ ಆಗ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಕಾರ್ಯಕರ್ತರ ಸಂತೋಷಕ್ಕೋಸ್ಕರ ಈ ಹುಟ್ಟುಹಬ್ಬ.
ಅಂತ ಪ್ರಜಾ ಸೈನಿಕ ಅಂತ ಒಂದು ಜನರಿಗೋಸ್ಕರ ಏನಾದ್ರು ಮಾಡ್ತಾ ಇದೀನಿ ಅಂತ ಎಲ್ಲರಿಗೂ ಗೊತ್ತಿದೆ, ಜನರಿಗೆಲ್ಲ ಗೊತ್ತು. ಆದ್ರೆ ನಾನು ಇಷ್ಟು ಏನೇ ನಾನು ಇಷ್ಟು ಫೈಟ್ ಮಾಡೋಕ್ಕಾಗ್ಲಿ, ಜನಕ್ಕೋಸ್ಕರ ಇಷ್ಟು ಹೋರಾಟ ಮಾಡೋಕ್ಕಾಗ್ಲಿ, ಮುಖ್ಯ ಕಾರಣ ಅಂದ್ರೆ ನಮ್ಮ ಎಂ ಎಸ್ ಜಗನ್ನಾಥ್ ಅವರು ಬ್ಯಾಕ್ ಸಪೋರ್ಟ್ ಆಗಿ ಹತ್ರ ನಿಂತ್ಕೊಂಡಿದ್ದಾರೆ. ಯಾಕೆಂದ್ರೆ ಓಪನ್ ಆಗಿ ಹೇಳ್ತೀನಿ ಸರ್, ನಾನು ಒಂದು ಒಂದು ಏನು ಇರೋರು ಬಂದು ನನ್ಗೆ ಒಂದು ಆಫೀಸ್ ಮಾಡ್ಕೊಟ್ಟು ನೀನ್ ಮಾಡು, ನೀನ್ ಬೆಳೀತಾ ಇದೀಯಾ, ಜನಕ್ಕೆ ಒಳ್ಳೇದ್ ಮಾಡ್ತಾ ಇದೀಯ ಅಂತ ಹಿಂದೆ ನಿಂತ್ಕೊಂಡು ನಂಗೆ ಸಪೋರ್ಟ್ ಮಾಡ್ತಾ ಇರೋ ಏಕೈಕ ವ್ಯಕ್ತಿ ಅಂದ್ರೆ ಎಂ ಎಸ್ ಜಗನ್ನಾಥ್ ಅವರು. ಯಾಕಂದ್ರೆ ನಾನು ಯಾವ್ದೇ ರಾಜಕೀಯ ಪಕ್ಷ ನಾನು ಸಪೋರ್ಟ್ ಮಾಡುವಂತ ವ್ಯಕ್ತಿ ಅಲ್ಲ, ಜೈಕಾರ ಹಾಕುವಂತ ವ್ಯಕ್ತಿ ಅಲ್ಲ. ನನ್ ಕಾಲು ಮುಗ್ದಿರೋದು ನನ್ನ ದೇವರಿಗೆ, ನನ್ನ ತಂದೆ ತಾಯಿಗೆ ಬಿಟ್ರೆ ಎಂ ಎಸ್ ಜಗನ್ನಾಥ್ ಅವ್ರಿಗೆ. ಯಾಕೆಂದ್ರೆ ಯಾಕಂದ್ರೆ.